ಓ ಹೆಣ್ಮಗು ಹೆಣ್ಮಗು ಮ್ಯಾಳಿಗೆ ಮ್ಯಾಗಿದ್ದ ಸಿಂಟ್ಯಾಕ್ಸ್ ಕೆಳಗೆ ಹಾಕಿಟ್ರಿ ನಾ.
ನೋವಾಗುತ್ತ, ಎಟ್ಟದ್ ಬಡಿಬೇಕು ನಾವು.
ಏಯ್ ಅದಕ್ಕೆ ಸ್ವಭಾವ ಸುಮ್ಮನೆ ಮಾತು.
ಯಾಕ? ಹಾ,
ಎಲ್ಲಿ ರೊಟ್ಟಿ ಬಡಿತೀರಿ, ತಿತ್ಲ ಲಡ್ಸ ಕಲ್ತೀರಿ?
ಏ ಇಲ್ಲಪ್ಪ, ಅಂದ್ರು ನಾವು ಬಡಿತೀವಿ.
ಏನಪ್ಪ ಆಕೆಗೆ ಗೊತ್ತ, ನಿನಗ ಗೊತ್ತದ, ನಾನು ಗೊತ್ತಿಲ್ಲ ಅದು ಮ್ಯಾಟ್ರ್. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವು ಯಾವಾಗ ಕೇಳಿದ್ರು ನಮ್ಮ ಮಂದಿಲ್ಲ ನಂಗಿಲ್ಲ ನಮಗೆ. ಅದಕ್ಕಂತಾರ ನಮ್ದೆಲ್ಲ ದೋಸ್ತಿ ವ್ಯವಹಾರ ಅಂತ.
ಏನಿಲ್ಲ, ದೋಸ್ತಿ ಗೀತಿ ಏನ್ ಬರಂಗಿಲ್ಲ. ಯಾವತ್ತು ಹುಡುಗಿಯರ ಬರೋದು, ಕಷ್ಟ ಸುಖದಾಗ ಆಗ್ಲಿ ಹುಡುಗಿಯರು ಬರ್ತಾರ.
ಎಲ್ಲಿ ತನ ಬರ್ತೀರಿ?
ಸಾಯೋವರೆಗೂ ಬರ್ತೀವಿ ನಾವು.
ನಾವೊಂದು ಮಾ ಪ್ರಶ್ನೆ ಕೇಳಿದ್ನ, ಆನ್ಸರ್ ಮಾಡ್ತೆ.
ಹಾ ಹೇಳ.
ಕಟ್ಕೊಂಡು ಗಂಡಗ ತನ್ನ ಹೆಂಡತಿ ಇಡೀ ಸರ್ವಸ್ವನ ಕೊಡ್ತಾಳ, ಇಡೀ ತನ್ನ ಜೀವನಾನ ದಾರಿ ಎರಿತಾಳ.
ಹಾ ಹಾ
ಆದ್ರ ಗಂಡಗ ಒಂದು ಮಾತ್ರ ಕೊಡಂಗಿಲ್ಲ. ಏನದ? ಅವುಗಳು ಯಾರ್ಯಾರು ಗೊತ್ತೈತೆ ನೀವು? ಅಲ್ಲಿ ನಿನಗ್ ಗೊತ್ತೈತಿ, ನಿನಗ ಅದಾರ ಇಲ್ಲ ಬಿಡ ಮನ್ಯಾಗ. ಎಡೆ ಎತ್ತಿದ ನಾಗರ ಹಾವು ನಂಬ ದೋಸ್ತ,
ಹಾ
ಎಡೆ ಎತ್ತಿದ ನಾಗರ ಹಾವು ನಂಬ ದೋಸ್ತ, ಈ ಒಳ ಒಳಗ ನಕ್ಕ ಸ್ಮೈಲ್ ಕೊಡೋ ಹುಡುಗ್ಯಾರನ್ನ ನಂಬಬೇಡ ದೋಸ್ತ, ನಂಬಬೇಡ.
ಹಾ ಹಲೋ, ನಾವಿಲ್ದೆ ಗತಿ ಇರಂಗಿಲ್ಲ ಮಗ. ಎದಕ್ಕ ಆತರ ಚುರಾಡ್ತೀರಿ ಹೇಳ? ಹಾ ಹಾ, ಎದಕ್ಕಿದೆಲ್ಲ ಬಿಲ್ಡಪ್ ಅಂತೀನ ನಾ.
ಏನಿಲ್ಲ,
ನಾವಿಲ್ದೆ ನಿಮಗ್ ಗತಿನೇ ಇಲ್ಲ.
ನೀ ಯಾರ ಮಗಳ?
ನಾ ನಮ್ಮ ಅಪ್ಪನ ಮಗಳದೇನಿ.
ಸಾಕು, ನಿಮ್ಮ ಅಪ್ಪ ಗನವಾಗ ಗೊತ್ತಾಯ್ತ.
ಹಾ, ಹೆಣ್ಣು ಸಂಸಾರದ ಕಣ್ಣು, ಹೌದಿಲ್ರಿ?
ಹಾ
ಹೆಣ್ಣು ಸಂಸಾರದ ಕಣ್ಣು. ನಾವಿಲ್ದೆ ನಿಮಗೇನು ಇಲ್ಲೇ. ನಾವೆಲ್ಲ ನಾವಿದ್ರೆ ಎಲ್ಲೆಲ್ಲಿ ಬೆಳಕ ಬೆಳಕ ಬೆಳಕ.
ಅಣ್ಣ, ಈ ಎರಡು ಲೈಟರ್ ಸಾರ್ತವನ ನೋಡೋಣ. ಆರ್ಸು ಆರ್ಸು ಒಂದ್ ನಿಮಿಷ.
ಯಾಕ? ಎದಕ್ಕ?
ಬೆಳಗ್ಗೆ
ಹಲೋ ನಿಂದ್ರಿ, ನಾವೇನ್ ಅನ್ನಕ್ ಬಂದೆ ಅಂದ್ರ ಮನ್ಯಾಗ ದೇವ್ರ ದೀಪ ಹಚ್ತೀವಿ.
ಹಚ್. ಹಾ,
ಮನ್ಯಾಗ ಇದ್ವಿ ಅಂದ್ರ ಒಂಥರ ಲಕ್ಷ್ಮಿ ಇದ್ದಂಗ ನಾವು. ಲಕ್ಷ್ಮಿ ಕಳಿ ಕಳಿ.
ಈಗ ಏಸ್ ಮನೆಗೆ ದೀಪ ಹಚ್ಚಿ ಬಂದೇವ
ಏ ಇಲ್ಲ, ನಾವ್ ಒಬ್ರಿಗೆ ಮನೆಯಾಗ ದೀಪ ಹಚ್ತೀವಿ ನಾವು.
ಅಂದ್ರ ಅಣ್ಣ ಇಲ್ಲೇ ಅರ್ಥ ಮಾಡ್ಕೋರಿ, ಒಂದ್ ಮನೆಗೆ ದೀಪ ಹಚ್ತಾಳ, ಹದಿನೈದು ಮನೆಗೆ ಬೆಳಕು ಕೊಡ್ತಾಳ.
ನೀ ಎತ್ತಾಗಿ ಲವ್ ಮಾಡ್ತೀವಿ ನಾವು ನಿನ್ನಂಗ.
ಏ ನಿಮ್ಮವ್ರು ನೀವು ನೀ ಅಂತ ಲವ್ ಮಾಡಿದ್ರು ಉತ್ತರ ಕರ್ನಾಟಕದಾಗ ಎಷ್ಟು ಜಾನಪದ ಗಾಯಕರು ಎದಕ್ ಬಗ್ಗಾಕ ಬರ್ತಿದ್ವಿ ನಾವು.
ಹಲೋ ಹಲೋ, ನಾವ್ ಹೋಗ್ಲಿ ಬಿಡು, ತಲೆ ಕೆಡ್ಸ್ಕೊಬಾರ್ದ ಸುಮ್ಕೋತಿ. ನಾವು ಬರಬಾರ್ದು ಬರ್ದ್ವಿ ಅಂದ್ರ ನಾವ್ ಯಾವ ತರ ಖತರ್ನಾಕ್ ಬರಿತೀವಿ ಗೊತ್ತೇನ?
ಅವೇ ಬ್ಯಾಡ, ನೀವು ಬರಿಲಾರ್ದ ಚಲೋ.
ಯಾಕ ಭಯನ?
ಏಟು ಮಾಡಿದ ಕೈಗೆ ನಮ್ಮ ಮನೆ ಬರದ ಹಾಡಕತ್ತೀವಿ, ಇನ್ನು ನೀವು ಬರೆಯಕತ್ರಿ ನೀವು ಭೂಮಿ ಮ್ಯಾಗ ಇರೋದಿಲ್ಲ, ಆ ನಮೂನೆ ಬರಿತೀವಿ ನಾವು.
ಅಂದ್ರ ಭಯ ಇರ್ಬೇಕ ನಿಮಗ.
ಯಾರಿಗೆ ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಮೂವತ್ತು ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯರಿಗೆ ಹೆದರ್ತೀರ.
ಮೂವತ್ ರೂಪಾಯಿ ಅಲ್ಲ ಬ್ರ್ಯಾಂಡ್ ಅಮ್ಮ, ಬ್ರ್ಯಾಂಡ್ ಐದ್ನೂರ ಸಾವಿರ ರೂಪಾಯಿ,
ಯಾಕ? ಏ ಬೈ ಬೈ ಬೈ, ಏಟ್ ಕೊಟ್ಟಿ?
ಸಾವಿರ ರೂಪಾಯಿ ಲಿಪ್ಟಿಕ್ ಅದ.
ಒಂದು ಸಾವಿರ ರೂಪಾಯಿ ಲಿಪ್ಟಿಕ್ಕ?
ಹೌದು,
ಇಲ್ಲೇ ವಿಚಾರ ಮಾಡ್ರಿ ಅನ್ಕೊಡ್ರಿ. ಒಂದೊಂದ್ ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರ ಅಂದ್ರೆ ಇವ್ರ ತುಟ್ಟಿ ಎಟ್ ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕು.
ಅದು ತುಟಿ ಪ್ರಶ್ನೆ ಅಲ್ಲ, ನಾವು ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಂತ.
ಏಯ್, ಭೂಮಿ ಮ್ಯಾಗ ಒಂದ ಬ್ರ್ಯಾಂಡ್ ಬಿಟ್ರಿ ಎರಡ ಬ್ರ್ಯಾಂಡ್.
ಹ್ಮ್, ಯಾವ್ದು ಯಾವ್ದು?
ಒಂದು ಗಡಿ ಕಾಯುವಂತ ನಮ್ಮ ಈ ಸೈನಿಕರ ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು ಎರಡ ಬ್ರ್ಯಾಂಡ್ ಭೂಮಿ ಮ್ಯಾಗ.
ಹಾ,
ನಾನು ಅಲ್ಲ, ನೀನು ಅಲ್ಲ, ಯಾವ ಮ್ಯೂಸಿಕ್ ಮೈಲಾರಿನೇ ಅಲ್ಲ, ಯಾವ ಅಲ್ಲ. ಜಗತ್ತಿನಾಗ ಇರೋದು ಎರಡ ಬ್ರ್ಯಾಂಡ್. ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ಒಂದು ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವು ಎರಡು ಬ್ರ್ಯಾಂಡ್ ಬಿಟ್ರೆ ಯಾವ ಬ್ರ್ಯಾಂಡ್ ಇಲ್ಲ ಭೂಮಿ ಮ್ಯಾಗ.
ಮತ್ ನಾವೇನ್ ಕಮ್ಮಿ ಏನ ಹೆಣ್ಮಕ್ಳ ಅಂದ್ರೆ ಕಿತ್ತೂರ್ ರಾಣಿ ನಾವ್ ಎದ್ರ ಕಮ್ಮಿ ಇದೀವ್ರಿ?
ನೀವ್ ಎದ್ರಾಗ ಕಮ್ಮದಿರಿ?
ಹೇಳ್ ನೋಡೋಣ, ಎದ್ರ ಕಮ್ಮಿ ಇದೀವಿ ನಾವು?
ಏಯ್, ರೊಚ್ಚಿಗೆದ್ದು ಮುಂದೆ ಹೋದ್ರೆ ಹೊಳ್ಳಿ ಬರೋದು ಅಲ್ಲಿ ನೋಡಲ್, ಬಾಯ್ ತಕೊಂಡ ಕುಂತವು.
ಹಾ, ಮತ್ತ ನಮ್ ವಿಷಯಕ್ ಬಂದ್ರ ನಾವ್ ಸುಮ್ಮನೆ ಇರಂಗಿಲ್ಲ.
ನೀವ್ ಎದ್ರಾಗ ಕಮ್ಮದಿರಿ?
ನಾವ್ ಎದ್ರ ಕಮ್ಮಿ ಇದೀವಿ?
ಟ್ರ್ಯಾಕ್ಟರ್ ಹೊಡಿತೀರಿ, ಬೈಕ್ ಹೊಡಿತೀರಿ, ಕಾರ್ ಹೊಡಿತೀರಿ, ಎಣ್ಣೆ ಹೊಡಿತೀರಿ.
ಟ್ರ್ಯಾಕ್ಟರ್ ಹೊಡಿತೀವಿ, ಬೈಕು ಹೊಡಿತೀವಿ, ಕಾರು ಹೊಡಿತೀವಿ. ಏ ಇಲ್ಲ, ಅಂತದೆಲ್ಲ ಕೆಲಸ ಮಾಡಿಲ್ಲ ನಾವು.
ಅವಿ ನೀವು ಮಾಡಕತ್ತಿಂದ ನಾನು ನೂರ ಹತ್ತು ರೂಪಾಯಿ ಇದ್ದು ಬೇರೆ ಏಳ್ನೂರ ಮೂವತ್ತು ರೂಪಾಯಿ ಆಗೈತಿ ಈಗ.
ಡೀಸೆಂಟ್ ಡೀಸೆಂಟ್ ನಾವು. ಅದ್ ಎದಕ್ಕಂತ ಸಂಸಾರ ಹಾಳ್ ಮಾಡಾಕತ್ತೀವಿ ಕುಡ್ದು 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 ಕುಡ್ದು.
ನೋಡಲ್ಲ, ಅವಂಗ ಎಷ್ಟು ಖುಷಿ ಆಗೈತೆ ನಮ್ಮ ಅಣ್ಣಗ. ಅವನ ಸಂಕಟ ಅವಂಗ ಗೊತ್ತ ದಿನ.
ಮೋಸ್ಟ್ಲಿ ಅದು ಒರಿಜಿನಲ್ ಚಾಯ್ಸ್ ಮೇಂಟೈನ್ ಮಾಡ್ತಿರ್ಬೇಕು, ಹೌದಲ್ಲ? ನನ್ಗ್ ಗೊತ್ತೈತಿ ನೀವು ಯಾವ್ದು ಮೇಂಟೈನ್ ಮಾಡ್ತೀರ ಅಂತೇಳಿ.
ಒರಿಜಿನಲ್ ಚಾಯ್ಸ್ ಅಲ್ಲ, ಪ್ರೇಮಿಗಳ ಬುಕ್ ಇದ್ಯಾವುದು ಯಪ್ಪ ಆಣಿ ಮರಿ
ಮತ್ತೆ
ಏನಂದಿ ನಮ್ಮ ತಂಗಿಗೆ? ಸಂಸಾರ ಸಂಸಾರ ಮಾಡ್ಲಾರ್ದನ ಹಿಂಗದಿ.
ಅವಿ ಈ ಅಲ್ಲ, ಇದು ಮ್ಯಾಳಿಗೆ ಮ್ಯಾಗಿದ್ದ ಸಿಂಟ್ಯಾಕ್ಸ್ ಕೆಳಗೆ ಹಾಕಿಟ್ರಿ.
ಆಯ್, ನಾವು ನಾವು ಮದುವೆ ಮಾಡ್ಕೊಂಡ್ ಬರುವಾಗ ಓಯ್
ಏಯ್ ಮುಂದಕ್ಕೆ ಬಾ, ಸಣ್ಣ ನೋಡ್ರ ಕಣ್ಣು ಹೋದಿಗದಾವು.
ಮಾಮ
ಮಾಮ ಅನ್ಬೇಡ ಯವ್ವ, ನಿನ್ನ ಕಾಲು ಮುಗಿತೀನ.
ಯಾಕೆ?
ಹ್ಞೂ ನೋಡಿ ಹೇಗದ, ತುಂಬಿದ ಬ್ಯಾರಲ್ ಆಗೈತಪ್ಪ ಅದು.
ನಾ ತಡಿ, ನಾವು ಮದುವೆ ಮಾಡ್ಕೊಂಡು ಬರ್ಬೇಕಾದ್ರೆ ಫಸ್ಟಿಗೆ ಕಳ್ಳಗ ಇದ್ವಿ. ನಿಮಗೆ ಯಾವಾಗ ನಾಲ್ಕು ನಾಲ್ಕು ಹಡ್ದು ಕೊಟ್ವಿ, ಹೌದಲ್ವಾ?
ಹಾ,
ಕೇಳಲ್ಲಿ ನಮ್ಮ
ಹಡದ ಕೊಟ್ಟು ಹೆಂಗಾಗಿಲ್ಲ ನೀನು, ಪುಗುಶೆಟ್ಟಿ ತಿಂದ್ ತಿಂದು ಹೆಂಗಾಗಿ ನೀನು.
ಯಾಕ? ಹ್ಮ್ ನಾವೇನ್ ನಿಮ್ಮ ಅಪ್ಪನ ಮನೆ ತಿಂದಿಲ್ಲ, ನಮ್ಮ ಅಪ್ಪನ ಮನೆಯಲ್ಲಿ ಕೂಳ್ ತಿಂದೀನಿ.
ನೀವಿಬ್ರು ಅಕ್ಕ ತಂಗಿಯನ್ನ?
ಕಾಸ ಬಾ ಅವೇ ಮಾಮ ಏನಂದ?
ಮಾಮ ಏನಂದಿಲ್ಲ, ಶೆಟ್ಗೆ ಹೋಗೋಣ ಅಂದಾನ.
ಅದಕ್ಕೆ ಅದಕ್ಕ ಇಷ್ಟು ಮಂದಿನ ಮಳ್ಳು ಮಾಡಿಲ್ಲ ನೀ.
ನೀವಿಬ್ರು ಅಕ್ಕ ತಂಗಿ ಕಾಸ
ಕಾಸ ಕಾಸ
ಕರೇನ?
ಎದ್ರ ಕಡಿಮೆ ಇದೀವಿ ನೋಡು.
ಯವ್ವ ಏ ಕೈ ಬಿಡ, ಮುದ್ದೆ ಅದಾಳ ಈಗ ಮುದ್ದೆ ಅದಾಳ ಅಲ್ರಿ. ಇವ್ರ ಅಕ್ಕ ತಂಗಿಯರ ಅನಸ್ತಾರ ಅಣ್ಣ ನಿಮಗ?
ಏಯ್ ನೋಡ, ಅಕ್ಕಿ ನಮ್ಮ ಇದ್ದ, ಅಕ್ಕಿ ನಮ್ಮ ಇದ್ದ.
ಅಲ್ಲ ಎಲ್ಲ ಇಲ್ಲಿ ಹೇಳಿದ್ರೆ ಕೇಳ, ಇದು ಹೊಟ್ಟೆ ಕೂಡ್ಲಿಲ್ಲಾರ್ದ ಇಲ್ಲಿ ಬಜಾರ್ದಾಗ ಅಡ್ಡಾಡೋ ಸ್ವರ್ಗದ ಆಕಳ ಹೇಳಿಕಿ. ಇದು ಪೂರ ಕಾಯಿಪಲ್ಯ ಮಾರ್ಕೆಟ್ ಅಂತ ಕೊಳತದ ಕೊಳತದ ಎಲ್ಲಾ ತಿಂದ ದಪ್ಪನ ಗೂಳ್ ಇದ್ದಾಗಿದೆ ಇಲ್ಲಿ. ಇವೆರಡೋ ಅಕ್ಕ ತಂಗಿ ಅಂದ್ರೆ ಯಾರು ನಂಬ್ತಾರ ಅಣ್ಣ? ನಿಮ್ಮವ್ ಯಾರು ಅಲ್ಲಿ ಕುಂತಾಳ ಆಕ್ಯಾನ?
ಅಲ್ಲಿ ಸೆರಗ ಕುಂತಾಳ ನೋಡಲ್ಲಿ ಆಕೆ. ನೀ ಮಂದ್ಯಾಗ ಅವಮಾನ ಮಾಡಿದ್ರು ನಾವ್ ಈಗ ಹೋಗ್ಬಿಡ್ತೀವಿ.
ನಿಮ್ಮ ಮಮ್ಮಿ ಏನ ಅಂತಾಳ ನೋಡ.
ಮಮ್ಮಿ ಬಾ ಇಲ್ಲಿ, ಇಲ್ಲಿ ಬಾ.
ಯವ್ವ, ಈ ಮಗಳು ಏಸ್ತರಿಗೆ ಒಪ್ಪತ್ತಿದ್ದ ತಾಯಿ
ಆಯ್ ಆಯ್ ಮಾಮ, ಮತ್ ನಿಮ್ ಮಂದ್ಯಾಗ ಅವಮಾನ ಮಾಡಿದ್ರ
ನೀ ನನ್ನ ಮಾಮ ನೋಡ್ಬೇಕಾದ್ರೆ ನಮ್ ಕಳಕೆ ಸರ್ ಖಾಲಿ ಅದ್ರ ಅವ್ರಿಗೆ ಹಂಗ ನಡೀತೈತಿ.
ಆದ್ರೆ ಯಾವಾಗ ಅಂದ್ಬಿಟ್ಟಿ ನಿಮ್ ತಮ್ಮಗ? ಈಗೆಲ್ಲ ಹೊಸ ಅಲ್ಲ ಕೇಳಿಲ್ಲ.
ಏನಂತ
ಮತ್ ನೀನು ನಮ್ಮ ಆಧಾರ್ ಕಾರ್ಡ್ ಫ್ರೀ ಅದಾವ, ಇವತ್ತು ಹೋಗ್ಬಿಡ್ತಿ.
ಏ ನಡಿ ಮೆಟ್ ಕೇಳಿ, ನಾವು ಮೆಟ್ ಕೇಳಿ. ನಿನಗೆ ಹೆಂಗ ಆಧಾರ್ ಕಾರ್ಡ್ ಪ್ರಿಯ ಅದೋ ಹಂಗ ನನ್ನ ಮಾಚಲವರೆಗೆ ಹೊಳೆ ಬರಕ್ ಆಧಾರ್ ಕಾರ್ಡ್ ಪ್ರಿಯ ಅದಾವು.
ಆಯ್
ಏ ಬಾಳ ಹಾರ್ಯಾಡ್ದಿ ಹಿಡಿದು ಬೌಂಕ.
ಬೇಕಾದಾಗ ಬೇಕಾದಾಗ ಮಾಡು. ನೋಡ, ನಾವಿದ್ರ ನಿಮ್ಮ
ಬೇಕಾದಾಗ ಮಾವ,
ಕಲಾಸ್ ಇಲ್ಲಿಗೆ ಇದು
ಬೇಕಾದಾಗ ಮಾವ ಹುಚ್ಚ,
ಬೇ
ಬೇಕಾದಾಗ ಮಾವ,
ಕಲಾಸ್ ಇಲ್ಲಿಗೆ
ಬೇಕಾದಾಗ ಮಾವ.
ಎಟ್ಟರ ಹೊಟ್ಟಿಗೆ ಇಲ್ಲ, ನೀನು ಎಲ್ಲಾರು ನಿನ್ನ ಕಡೆನ ಮಾಡ್ಕೊಂಡಿದ್ದಿ. ಆದ್ರೂ ನಮ್ಗೆ ಎರಡ್ ಸಾವಿರ ರೂಪಾಯಿ ಬರ್ತೈತಿ, ಎರಡ್ ಸಾವಿರ ರೂಪಾಯಿ ನಮಗ್ ಬರ್ತೈತಿ.
ಹಣ ತಲೆ ಕೆಡಿಸೋಡ್ರಿ. ಎರಡ್ ಸಾವಿರ ರೂಪಾಯಿ ಕೊಟ್ಟರು ಗಣಮಕ್ಳು ಅನ್ನೋದು ನಿಮಗೆ ನೆನಪಿರ್ಲಿ,
ನಿಮಗ್ ಕುಡಿಯಾಕ ಕೊಡೋದು ಯಾರು?
ಬೇಕಾಗಿಲ್ಲ ನಮಗೆ.
ಮತ್ತೆ ಹೆಂಗ್?
ನಿಮ್ಮಂತ ಪೌಡರ್ ಹಚ್ಚೋ ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ ತಂಗಿ, ನಮ್ಮಂತ ನಿಯತ್ತಾಗಿ ಕುಡಿಯುವಂತ ಕುಡುಕರಿಂದ ಜೀವನ ನಡೆದೈತಿ.
ಹ
ಏಯ್ ಇಡೀ ಲಾಕ್ಡೌನ್ಯಾಗ ನಡೆದಂತ ಆ ಟೈಮ್ನ್ಯಾಗ ನಿಮ್ಮಂತರಿಂದ ಸರ್ಕಾರ ನಡೆದಿಲ್ಲ.
ಮತ್ತೆ
ಕದ್ದು ಮುಚ್ಚಿ ತೆಗ್ಗಿನಾಗ ಹೋಗಿ ಬಗ್ಗಿನಾಗ ಕುಡಿದು ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತದ.
ಅಯ್ಯ, ಫಸ್ಟ್ ಮನಿ ಸಂಸಾರ ನಡೆಸ್ ನಡಿ.
ಯಾವ ಬೇಕದ ಅದನ್ನ ನಿಲ್ಸಲಾಗ್ಲಾರ್ದಕ್ಕ ಕುಡುಕರಾಗ್ಯಾವ ನಾವು.
ಮಮ್ಮಿ ಮಮ್ಮಿ
ಅಲ್ಲವ, ಮೊದಲು ಚಂದ ಇತ್ತು. ಈಗ ದಿನ ಈ ಮನೇನ ದೆವ್ವ ನೋಡ್ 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 ಬ್ಯಾಸರ ಆಗ್ಬಿಟ್ಟೈತ ಅವನು. ಹೊರಗೆ ಎಲ್ಲರೂ ಕುಡಿದು ಮಕ್ಕೊಳೋದು ಬೇಸಿ, ಮನೇನ ದೆವ್ವ ನೋಡೋದು ಹೇಸಿ ಆಗ್ಬಿಟ್ಟೈತಿ ಬಾಳೆ.
ಯಾಕ ನಾವಿದ್ರ ಎಲ್ಲಾದು ಮಾಡಿಕೊಡ್ತೀವಿ, ನಿನ್ ಚೊಚ್ಚಲ ಅಡಿಗೆ, ಊಟ, ಉಪಚಾರ.
ಸಾಕ್ ಬಾ. ಯಾವ್ರಾಗಿದ್ದ ಬಂದಿ?
ಪಾರೇನ್
ಬಾರಿ ಅನ್ನ
ಪಾ ಪಾರೇನ್ ಪಾರೇನ್
ಬಾರಿನ ಏನ ವಿಮಾನ ಏನ ಬೆಳ್ಕಂಡ್ಯಾಗ ಇಳಿತಾನ?
ಯಾಕ ಪಾರೇನ್ ಅಂದ್ರೆ ಅಲ್ಲೇ ಹೋಗ್ಬೇಕನ? ನಮ್ಗ ಇದು ಯಲಬುರ್ಗನ ಫಾರಿನ್ ಅನ್ಕೋಬೇಕು, ಅದಕ್ಕೇನು ಇಂಗ್ಲೆಂಡ್.
ಸಾಧ್ಯನ ಇಲ್ಲ. ನಮ್ಮೂರ್ ನಮಗ ದೊಡ್ಡದ, ನಮ್ಮೂರ್ ಇನ್ನೊಂದೂರಿಗೆ ಹೋಲ್ಸೋ ಮಕ್ಕಳ ಅಲ್ಲ ನಾವು.
ಯಾಕಂತ ಕೇಳ.
ಲೇ ಲೇ, ಏನ್ ಕೇಳಿದ್ಲೆ ನಿನಗ?
ಓಯ್ ಯಾಕಂತ ಕೇಳ. ಏ ಬಿಬಿ ಯಾಕಂತ ಕೇಳ.
ಯಾಕ?
ಪಾರಿನ್ಯಾಗ ಹುಟ್ಟಿದ ಪೀಸ್ ಅಲ್ಲಿದು, ಪಕ್ಕ ಯಲಬುರ್ಗಿ ತಾಲೂಕಿನ ನಾಣ್ಯಾಗ ಹುಟ್ಟಿದ ಪೀಸ್ ಇದು.
ಹ್ಮ್
ಈ ಪೀಸ ಇವತ್ತು ಉತ್ತರ ಕರ್ನಾಟಕದಾಗ ಟ್ರೆಂಡಿಂಗ್ ಸ್ಟಾರ್ ಆಗಿ ಮಾಸ್ಟರ್ ಪೀಸ್ ಆಗಿ ಬೆಳೆದ ನಿಂತೈತಿ.
ಯಾವ?
ಇದು ನನ್ ತಪ್ಪಲ್ಲ, ಈ ಭೂಮಿಯಾಗ ಹುಟ್ಟಿನಲ್ಲ, ಯಲಬುರ್ಗಿ ತಾಲೂಕಿನ ಮಣ್ಣಾಗ ಹುಟ್ಟಿನ ಅನ್ನೋ ಒಂದು ಕಾರಣಕ್ಕೆ ಆ ತಾಯಿ ನನಗೆ ಎತ್ತಿ ಹಿಡಿದು ಬೆಳೆಸಿ ಅಂತಾಳೆ ಇವತ್ತು. ಬೇಕಾದಾಗ ಮಾವ ಕುಂದ್ರೋಗ ಸಾಕು.
ಅಯ್ಯೋ ಮಾಮ
ಮಾಮ ಅನ್ಬೇಡ, ದೀಡ ಎಕರೆ ಹೊಲ ಐತ್ ನಂದು, ಬಾಳರ ಇಲ್ಲ.
ಏನ್ ಕೊಡ್ಸಿ?
ಆ ಅದ ನಂದಲ್ಲಪ್ಪ, ಇನ್ನೊಬ್ರು ಹೊಲ ಕಾಲಿಡು ಮಗ ಅಲ್ಲ.
ಏ ಇದ ಒಂದು ತಾಳಿಚ್ಚ
ಅಲ್ರಿ, ಮಂದಿ ಆಸ್ತಿ ನನ್ನ ಆಸ್ತಿ ಅಂದ್ರೆ ಮ್ಯಾಗಿನ ಭಗವಂತನ ಮೆಚ್ಚ ನನ್ನ. ನಾನು ಒಂದೇ ಎಕರೆ ಹೊಲ ಇರೋಲ್ಲಕ್ಕ ನಾನು ಹೊಲಗಟ್ಟ ಬಿತ್ ಪೀಕ್ ತೆಗಿಯವನ.
ಹೌದಾ? ನಿನ್ನ ಕರೆನ ಈ ಹುಡುಗರ್ ಪವರ್, ಈ ಹುಡುಗರು ನಿನಗೆ ಇಷ್ಟು ಪೌರುಷ ಕೊಟ್ಟರೆ ನಾನು ಒತ್ತ ತೋರ್ಸ್.
ಹಾ
ಬಾ.
ಅವೇ ತಾಯಿಗಳು ಹೇಳ್ತೀನಿ, ತಾಯಿಗಳು ಹೇಳ್ತೀನಿ, ಹೇಳಿದ್ರೆ ಹೇಳಿ ಹೇಳ್ತೀನಿ.
ಯಾಕ ಯಾಕ
ಆ ಹತ್ತಿ ಪ್ಲಾಟ್ನ್ಯಾಗ ಅಂಡಿಗೆ ತುಳ್ದಾಗೈತಿ. ಏನ ನಿನ್ನ ಕೋಡಿ ಯಾವ ಸಣ್ಣ ನೋಡ್ರ ಹಾಟ ಬಾಯಿಗೆ ಬಂದು ಒಳಗ್ ಹೋದವು. ಏ ನೀನ್ ಜಿಮ್ ಕ್ಲಾಸ್ ಮಾಡ್ಯಾನ?
ಬಾ ಮತ್ ಹೊತ್ತು
ನಾ ಏನಾರ ನೀನು ಹೊರ್ಲಿಲ್ಲ ಅಂದ್ರ ಈ ಊರಿಗೆ ಮಗ.
ಬರ್ಲಿಲ್ಲ ಅಂದ್ರ ಹಾ ಒಪ್ಕೊಲ್ಯಾ ಮಮ್ಮಿ?
ಮಮ್ಮಿ ಅನ್ಬೇಡ, ಮುದುಕಿ ಎದ್ದು ಮನೆಗೆ ಹೋಗುತ್ತೀನಿ ನಾನು.
ಏ ಒಪ್ಕೋ, ಯಾವ ಎತ್ತಲ್ಲ ಹುಡುಗರು ಕ್ಯಾಕಿ ಹೊಡಿತಾವ ಅಷ್ಟ. ಒತ್
ಏ ಬಾಯ್ಲೆ, ಆಕೆ ಏನಾಗ್ಬೇಕ್ ನಿಂಗ?
ಮಮ್ಮಿ ಮಮ್ಮಿ
ಆಕೆ ಏನಾಗ್ಬೇಕ್ ನಿಂಗ? ನಾ ಏನಾಗ್ಬೇಕ?
ಅಳಿಯ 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 ಅವ್ವ ಅಳಿಯ
ಏಯ್ ಆಕೆ ಏನಾಗ್ಬೇಕ? ನಾ ಏನಾಗ್ಬೇಕ? ಆಕೆ ಏನಾಗ್ಬೇಕ?
ಅವ್ವ ಅಪ್ಪ.
ನಾ ಏನಾಗ್ಬೇಕ? ಸಬಾಷ್. ಈ ವಯಸ್ಸಿನ ನಿಂಗೆ ಬೇಕಾಗಿಲ್ಲ. ಓ ಹೆಣ್ಮಗು ಹೆಣ್ಮಗು. ಹಾ ನಿಮ್ಮ ಏನಂತ ಗೊತ್ತಾನ ಮನಸ್ನ್ಯಾಗ?
ಏನನ್ನತ್ತಾಳಮ್ಮ? ಏನು?
ಈ ರಾಡ್ಯ ಬರುದು ಒಂದ ಒಂದ್ ಮೂವತ್ ನಲ್ವತ್ತು ವರ್ಷ ಹಿಂದರ ಬರ್ಲಿಲ್ಲ ನನ್ ನೋಡಾಕಂತ ಆಳಕ್ಕೆ.
ಬಾ.
ಬಾ ಬಾಯ್ಲೇ ಅಣ್ಣ, ಈಕಿನ ನಾ ಹೊರ್ಲಿಲ್ಲ ಅಂದ್ರ ನಾ ಈ ಊರಿಗೆ ಮಗ.
ಹಾ ಬರ್ಬೇಕು ಬರ್ಲಿ ಮಗ.
ಹೊತ್ತು ತೋರ್ಸಿದ್ನಿ ಅಂದ್ರೆ ನೀ ಇಡೇ ಯಲಬುರ್ಗಿಗೆ ನಾ ಸೊಸಿ ಆಗ್ಬೇಕು ಮತ್ತ.
ಹೌದು ಹೌದು, ಹ್ಞೂ ಒಪ್ಕೊಂತೀನಿ.
ಹಾ
ಮನಿ ತುಂಬಿಸ್ಕೋಬೇಕಾದ್ರ ಬಾಗಿಲಿಗೆ ಸೇರಿ ಇಡ್ತಾರ, ಊರಿಗೆ
ಅಗಸಿ ಬಾಗ್ಲಿಗೆ ಇಡ್ತೀವಿ. ಈಗ ಮನಿ ಒಂದ ಮನೆಗೆ ಸೊಸೆ ಆದ್ರೆ ಹೊಸಲಿ ಮ್ಯಾಗ ಇಡ್ತೀವಿ ಅಣ್ಣ. ಇಡೀ ಊರಿಗೆ ಸೊಸೆ ಅಂದ್ರೆ ಊರ ಅಗಸಿ ಬಾಗ್ಲು ದೊಡ್ಡದೈತಿ ಯಲಬುರ್ಗಿದ. ಎಷ್ಟು ಮಾತು ಮಾನ್
ಬಾ ನೋಡೋಣ.
ನೋಡು, ವಿಚಾರ ಮಾಡ. ದಿನ ಒಂದು ಮನೆಗೆ ಹೋಗೋದಾಗತ್ ನೀ ಮುಸ್ರಿ ಕಾಕ
ಅವಿ ತಡಿ ಅವಿ ಒಪ್ಕೊಲ್ಲ, ನಮ್ಮ ತಂಗ್ಯಾರನ್ನ ಕೇಳ್ತೀನಿ ಇಬ್ಬರನ್ನು.
ಅಂದ್ರೆ ಒಂದ್ ತೊಗೊಂಡ್ರೆ ಎರಡು ಪ್ರಿಯನ?
ಬ್ಯಾಡೋ ಅಯ್ಯೋ.
Thank you. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ.